ಸೊ ನೀವು ಲೇ ಲದಾಖಕ್ಕೆ ಬರಂಗಿದ್ರೆ ಇದಕ್ಕೆ ರೆಡಿ ಆಗಿರಬೇಕು. ನೈಟೆಲ್ಲ ನೀವು ರೋಡಲ್ಲೇ ಫುಲ್ ಐಸು. ಉಯ್, ಒಳಗೆ ಹೋಗ್ತೈತಲ್ಲ ಗುರು ಕಾಲು. ಐಸಲ್ಲೇ ಚೇರು ಟೇಬಲ್ ಎಲ್ಲ ಹಾಕ್ಬಿಟ್ಟವ್ರಪ್ಪ. 3000 ಕರ್ತಿದ್ದು ಟೀಕೋಕ.
ಆಗುತ್ತೆ ಆ ಎರಡು ಗ್ಯಾಪಲ್ಲಿ.
ಏಯ್.
ಅಲ್ಲ, ಬೆಲ್ಟ್.
ತೆಗಿಯೋಷ್ಟೊತ್ತಿಗೆ ಡೀಸೆಲ್ ಪೆಟ್ರೋಲ್ ಎಲ್ಲ ಚೆಲ್ಲೋಗಿರ್ಬೇಕು ಫುಲ್. ಬಟ್ಟೆ ಎಲ್ಲ ಬುಗ್ಗಂತ ಹತ್ಕೊಂಡ್ಬಿಡ್ತೈತೆ. Good morning Karnataka. Morning view ತೋರಿಸ್ತೀನಿ ನೋಡಿ ನಮ್ಮ ಸ್ಟೇಯಿಂದ. ಲೇಕ್ ಜಿ ಏನು ಸಖತ್ತಾಗಿದೆಯಲ್ಲ. ಆಮೇಲೆ ಸನ್ರೈಸ್ ನೋಡಿ, ಬ್ಯೂಟಿಫುಲ್ ಗುರು, ವೆರಿ ಬ್ಯೂಟಿಫುಲ್. ಬೆಳಗ್ಗೆ ಬೆಳಗ್ಗೆ ಒಳ್ಳೆ ಗರಂ ಗರಂ ಚಾಯ್ ಕುಡಿತಾ ಇದ್ದೀನಿ. ಸೊ ಎಲ್ಲರೂ ಎದ್ದು ರೆಡಿ ಆಗಬೇಕು. ರೆಡಿ ಆಗಿದ್ದೆ ಹೊಟ್ಬಿಡೋಣ. ಇವತ್ತು ನಮ್ಮ ಜರ್ನಿ ಇರುತ್ತೆ, ಇದು ಮಂಡಿ ಅನ್ಕೊತೀನಿ. ಸೊ ಮಂಡಿ ಒಳಗೆ ಹೋಗಿಲ್ಲ ನಾವು, ಹೈವೇಲೇ ಇದ್ದೀವಿ, ಅಂದರೆ ಘಾಟ್ ಸೆಕ್ಷನ್ನು. ಮಂಡಿ ಟು ಜಿಸ್ಪಾ 186 ಕಿಲೋಮೀಟರ್ಸ್ ಅಷ್ಟೇ, ಜಾಸ್ತಿ ಲಾಂಗ್ ಏನಿಲ್ಲ. ಯಾಕಂದರೆ ನಾವು ನಿನ್ನೆನೆ 3 ಅವರ್ಸ್ ಕಟ್ ಮಾಡಿಬಿಟ್ವಲ್ಲ. ಚಂಡೀಗಢಲ್ಲಿ ಉಳ್ಕೊಂಡಿದ್ದಿದ್ರೆ ಇವತ್ತು ಒಂದು 9 ಅವರ್ಸ್ ಜರ್ನಿ ಇರೋದು. ಸೊ ಈಗ 6 ಅವರ್ಸ್ ಇದೆ ಜರ್ನಿ. ಸೊ ಆರಾಮಾಗಿ ಹೋಗೋಣ. ಸೊ ಒಂದೇನೆಂದರೆ ನೀವು ಟ್ರಾವೆಲ್ ಮಾಡೋರು ಯಾರನ್ನ ಹೇಳ್ತಾ ಇದ್ದೀನಿ, ಆದಷ್ಟು ನಿಮ್ಮ ಟ್ರಾವೆಲ್ನ ಡೇ ಟೈಮ್ ಇಟ್ಕೊಳ್ಳಿ, ನೈಟಲ್ಲಿ ಓಡಿಸ್ಬೇಡಿ. ಯಾಕಂದರೆ ನಿಮಗೆ ಇಲ್ಲಿ ಬರೋದೇ ಈ ಒಳ್ಳೆ ಸೀನರಿ ಇದೆಲ್ಲ ನೋಡೋದಕ್ಕಂತ. ಸೊ ನೀವು ನೈಟಲ್ಲಿ ಗಾಡಿ ಓಡಿಸ್ತೀನಿ ಅಂದರೆ ಇದೆಲ್ಲ ಮಿಸ್ ಔಟ್ ಆಗ್ಬಿಡುತ್ತೆ. ಸೊ ನಿನ್ನೆ ನಾವೇನು ಬಂದ್ರಿ 3 ಅವರ್ಸು ಆಫ್ಟರ್ ಸನ್ಲೈಟು, ಒಂದು ಸ್ವಲ್ಪ ಸ್ವಲ್ಪ ಮಿಸ್ ಮಾಡ್ಕೊಂಡ್ವಿ actually scenery. But it's fine, ನಮ್ಗೆ ಹೋಗ್ತಾ ಹೋಗ್ತಾ ಸಿಗತ್ತೆ ಎಲ್ಲ. ಅಯ್ಯಯ್ಯಯ್ಯಯ್ಯೋ, ಏನೋ ಮಾಡಲ್ಲಪ್ಪ ಅದು. ಏ ಚಿಕ್ಕ ಹುಡುಗಿ ಸಿನ್ಬಿಟ್ಟ, ಏನಿದು? ಯಪ್ಪ, ಯಾರು? ಸೊ ಇಲ್ಲಿ ನೋಡಿ, ಅಲ್ಲಿ ಇದೊಂಥರ ಡೈನಿಂಗ್ ಏರಿಯಾ ಥರ ಮಾಡಿದ್ದಾರೆ ಇಲ್ಲಿ. ಸೊ ಇದೊಂಥರ ಗ್ಲಾಸ್ ಹಾಕ್ಬಿಟ್ಟವ್ರು ಇಲ್ಲಿ. ಸಖತ್ತಾಗಿದೆ ಅಲ್ಲ, ಒಂಥರ ವ್ಯೂ ಚೆನ್ನಾಗಿದೆ ಇಲ್ಲಿ ರೋಡ್ದು. ಸೊ ನಮ್ಮ ಹೈಲು baby is looking more reddish. ಸ್ವಲ್ಪ ಹಿಮ ಎಲ್ಲ ಬಿದ್ದು ನೀರಾಗಿದೆ ಗಾಡಿ. ಸೊ ನಿನ್ನೆ ಎಲ್ಲ ಫುಲ್ ಧೂಳಾಗೋಗಿತ್ತು, ತಿರ್ಗಾ ಅದೇ ಗತಿನೇ ಆಗುತ್ತೆ. ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಸಖತ್ತಾಗಿದೆಯಲ್ಲ, ಥರ ಚೆನ್ನಾಗೈತೆ ಇವರು. ಅಲ್ಲೊಂದು 3 ಡೋರ್ ಬ್ಲ್ಯಾಕ್ ತಾರ್ ಬಂದಿದೆ, ನಮ್ಮ ಕರಿಯ ಬಂದವನೆ. ರೋಡ್ಸ್ ಎಲ್ಲ ಸೂಪರ್ ಆಗೈತೆ. ಅದೇ ನೈಟಲ್ಲಿ ಬಂದರೆ ಭಾರಿ ಹಿಂಸೆನಪ್ಪ ಓಡ್ಸೋಕ್ಕೆ ಗಾಡಿನ. ಏನು ಒಬ್ಬೊಬ್ಬರು ಆಪೋಸಿಟೇ ಬರ್ತಾ ಇರ್ತಾರೆ, ಅದು ಏನು ಕತೆ ಗೊತ್ತಿಲ್ಲ. ನಮ್ಮ ಲೇನಲ್ಲಿ ನುಗ್ಬಿಟ್ಟು ಆಪೋಸಿಟ್ ಬರ್ತಾ ಇರ್ತಾರೆ, ಗೊತ್ತೇ ಆಗಲ್ಲ ಸಡನ್ನಾಗಿ. ಸೊ ಹಗಲೊತ್ತಲ್ಲಿ ಓಡ್ಸೋಕ್ಕೆ ಸಖತ್ತಾಗಿರುತ್ತೆ. Get up, get up everybody, let's move.
First ನೀನು ಮೂವ್ ಮಾಡು, ನಿಂದೆ ಲೇಟ್ ಆಗೋದು.
3 ಅವರು ನಮ್ಮ ರೆಡ್ಡಿಗಾರು,
ಅಲ್ಲಿ ಏನೋ ಮಾಡ್ತಾ ಇದ್ದ, ಫೋನ್ ಎತ್ಕೊಂಡು ಹೋಗ್ಬೇಡ ಹಂಗೆ.
ರೆಡ್ಡಿಗಾರು ರೆಡಿ ಆಗ್ತಾ ಇರ್ತಾರೆ. ಅವನಾ? ಸೊ ಫಸ್ಟು ನಮಗೆ ಪಾಸ್ ಸಿಗೋದು ಇವತ್ತು ರೋಹ್ಟಾಂಗ್ ಪಾಸ್. ಓ ಕೋತಿಗಳು ನೋಡಪ್ಪು ಸ್ವಾಮಿ. So this is our view, early morning drive view. Early morning ಏನಲ್ಲ ಇದು, 9:30 10 ಗಂಟೆ ಅಂದ್ಕೊಳ್ರಿ ಟೈಮು.
9 ಗಂಟೆ.
ಕ್ರೇಜಿ ವ್ಯೂ ಡಾರ್ಲಿಂಗ್ಸ್. ಬೆಳಗ್ಗೆ ಬೆಳಗ್ಗೆ ನೋಡಿ ಫುಲ್ಲು ಬೆಟ್ಟಗಳ ಮಧ್ಯೆ ಹೋಗ್ತಾ ಇದ್ದೀವಿ. ಆ್ಯಂಡ್ ರಿವರ್ ಇದೆ ಆ ಕಡೆ. ಏನು ವ್ಯೂ ಇದೆಯಲ್ಲ, ಮಸ್ತ್ ಇದೆ ವ್ಯೂ.
ಇಲ್ರಿ.
ಯಾರೋ ಬೈಕರ್ಸ್ ಬರ್ತಾವ್ರೆ. Bikers morning morning.
Good morning DV ಅಂದ್ರ?
DV ಅಂದ್ರ ಇಲ್ಲ, ಗುಡ್ ಮಾರ್ನಿಂಗ್ ಅಂದಿದ್ದವ್ರು. ಕೇರಳ ಬಾಯ್ಸ್. ಹುಷಾರು, ಅಲ್ಲಿ ಕಲ್ಗಿಲ್ ಬರ್ತವೆ. ಸೊ ಅಲ್ಲಲ್ಲಿ ನಿಮ್ಗೆ ಈ ಥರ ಡಸ್ಟಿ ಪ್ಯಾಚ್ ಸಿಗತ್ತೆ. ಆಫ್ ರೋಡು ಅಂದರೆ ರೋಡ್ ಎಲ್ಲ ಕಡೆ ಚೆನ್ನಾಗೇ ಇರಲ್ಲ. ಇಲ್ಲಿ ನೋಡಿ ಕೋತಿಗಳು.
ನಾನೇನ್ ಕೋತಿ ನೋಡಿಲ್ಲ.
ಸೊ ಮೋಹನ್ ಅವ್ರ ಹಿಂದೆ ಬರ್ತಾವ್ರೆ. ಓ ಟನಲ್ ಸಿಕ್ತು, ಟನಲ್. ಸೊ ನಿನ್ನೆ ರಾತ್ರಿ ನಮಗೊಂದು ಎಷ್ಟು ಒಂದು 5-6 ಟನಲ್ ಸಿಕ್ತು ಅನ್ಸುತ್ತೆ. ಹಾಂ, ಏಳು ಟನಲ್ ಸಿಕ್ಕಿರ್ಬೋದು ನಮಗೆ. ಸೊ ಇವತ್ತು this the first tunnel. Tunnel ಒಳಗೆ ಹೋಗ್ತಾ ಇದೀವಿ ನೋಡಿ ಈಗ. ಏನಾಯ್ತಲ್ಲ ಟನಲ್ಲು, ಏನು ಸೌಂಡ್ ಐತಲ್ಲ,
ನಿಶಬ್ದ ಆಗೋಯ್ತು.
ಹೆವಿ ಸೌಂಡು ಟನಲ್ಲು. ಇನ್ಮೇಲೆಲ್ಲ ಸಿಕ್ಕಾಪಟ್ಟೆ ಡಸ್ಟ್ ಇರುತ್ತೆ ಡಾರ್ಲಿಂಗ್ಸ್. ಸೊ ಒಂದೇನು ಗೊತ್ತಾ, ನಮ್ಮ ಕಾರಲ್ಲಿ ನಾವೇನು ಬೈಕಲ್ಲಿ ವ್ಲಾಗ್ಸ್ ಮಾಡ್ತೀವಲ್ಲ ಆ ಥರ ಮಾಡೋಕ್ಕಾಗಲ್ಲ. ಯಾಕಂದರೆ ಈ POV view set ಆಗಲ್ಲ. ಯಾವಾಗಲೂ ನನ್ನ ತಲೆ ಮೇಲೆ ಏನಾದರೂ ಹಾಕೊಂಡಿರಬೇಕು. ಸೊ ಇದೊಂಥರ ರೋದನೆ. ಅದರಲ್ಲಿ ಹೆಂಗಿರೂ ನಾವು ಹೆಲ್ಮೆಟ್ ಹಾಕೊಂಡಿರ್ತೀವ. ಸೊ ಎಲ್ಲ ಪ್ರತಿಯೊಂದೂ ನೀಟಾಗಿ ನಿಮಗೆ ತೋರಿಸ್ಬೋದು POV view ಅಲ್ಲಿ. ಸೊ ಕಾರಲ್ಲಿ ನಿಮಗೆ ಬೈಕ್ ಥರ POV ಅಷ್ಟೊಂದು ಸಿಂಕ್ ಆಗಲ್ಲ. ಸೊ ಎಷ್ಟಾಗತ್ತೋ ಅಷ್ಟು ತೋರಿಸ್ತೀನಿ. I am just trying. So ಒಂದೇನಂದರೆ ನಾನು ಆಲ್ರೆಡಿ ನಿಮಗೆ ಎಂಟೈರ್ ಲಡಾಖ್ ಫುಲ್ ಸರ್ಕ್ಯೂಟ್ ಮಾಡಿಬಿಟ್ಟಿದ್ದೀವಿ ನಾವು ನಮ್ಮ ಕೂಳೆ ಇದ್ದಿದ್ದ ಟೈಮಲ್ಲಿ. ಸೊ ಎಲ್ಲ ನೋಡಿದ್ದೀರಾ. ಏನಂದರೆ ನಾವೀಗ ರಿವರ್ಸ್ ಹೋಗ್ತಾ ಇದ್ದೀವಿ. ಅವಾಗ ಪಟ್ನಿ ಟಾಪ್ ಶ್ರೀನಗರ್ ಹಂಗೆ ಬಂದ್ವಿ, ಮನಾಲಿ ಎಕ್ಸಿಟು. ಈಗ ಮನಾಲಿ ಕಡೆ ಎಂಟ್ರಿ ಕೊಟ್ಬಿಟ್ಟು ಲೇ ಮುಗಿಸ್ಕೊಂಡು ಆ ಕಡೆಯಿಂದ ಹಿಂಗೆ ಬರ್ತಾ ಇದ್ದೀವಿ. ಸೊ this is ಉಲ್ಟಾ ಸರ್ಕ್ಯೂಟ್. ಏನಂತಕ್ಕೆ ನಾವು ಈ ಥರ ಮಾಡ್ತಾ ಇದ್ದೀವಿ ಅಂದರೆ, ಫಸ್ಟೇ ಸ್ನೋ ಬೀಳೋ ಜಾಗ ಎಲ್ಲ ಪಾಸ್ ಮಾಡಿಬಿಟ್ರೆ ನಾವು ಆಮೇಲೆ ನಮಗೆ ರಿಸ್ಕ್ ಇರಲ್ಲ, ಯಾಕಂದರೆ ಇನ್ನು ಹೋಗ್ತಾ ಹೋಗ್ತಾ ವಿಂಟರ್ ಟೈಮ್ ಇದು, ಎನಿ ಟೈಮ್ ಸ್ನೋಫಾಲ್ ಆಗ್ಬೋದು, ಎನಿ ಟೈಮ್ ಸಿಕ್ಕಾಪಟ್ಟೆ ಅದು ಪಾಸ್ಗಳೆಲ್ಲ ಕ್ಲೋಸ್ ಮಾಡ್ಬೋದು. ಅದಕ್ಕೆ ನಾವು ಫಸ್ಟ್ ಈ ಕಡೆ ಮುಗಿಸ್ಕೊತಾ ಇದ್ದೀವಿ. ಇಲ್ಲಿ actually last 2 weeks back, 1 week 2 week back full close ಆಗೋಗಿತ್ತೆಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಸ್ನೋಫಾಲ್ ಆಗಿತ್ತು. ಆಮೇಲೆ ತಿರ್ಗಾ ಈಗೆಲ್ಲ ಕ್ಲಿಯರ್ ಆಗಿದೆ, ಬಿಸಿಲು ಬಂದಿದೆ. ಸೊ ಇವಾಗ ಮುಗಿಸ್ಕೊಂಬಿಟ್ರೆ ನಾವು ಪೀಸಾಗಿ ಶ್ರೀನಗರ ಕಡೆಯಿಂದ ಎಕ್ಸಿಟ್ ಆಗ್ಬಿಡ್ಬೋದು. ನಾವು ತಿರ್ಗಾ ಆ ಕಡೆಯಿಂದನೇ ಬರ್ತೀವಿ ಅಂದರೆ ತಿರ್ಗಿ ಇಲ್ಲಿ ಬರೋ ಅಷ್ಟೊತ್ತಿಗೆ ತಿರ್ಗಾ ಸ್ನೋಫಾಲ್ ಆಗುತ್ತೆ. So that is the problem. ಹಂಗೆ
ಟನಲ್ ಆಚೆ ಬಂದ ತಕ್ಷಣ ಇದೊಂದು ಟನಲ್.
ಟನಲ್ ಆದಮೇಲೆ ಟನಲ್, ಟನಲ್ ಆದಮೇಲೆ ಟನಲ್. ಸೊ ಡಾರ್ಲಿಂಗ್ಸ್ ನೋಡ್ತಾ ಇದ್ದೀರಾ ಇವಾಗ ಆ ಕಡೆಗೆ ಅಲ್ಲೊಂದು ಕಡೆ ಒಂದು ಲಾರಿ ಕೆಟ್ಟೋಗಿತ್ತು, ಒಂದು ಸ್ಮಾಲ್ ಆಫ್ ರೋಡ್ ಪ್ಯಾಚ್ ಇತ್ತು. ಅಲ್ಲಿ ನಮ್ಮ ಸೈಡು ಲಾರಿ ಕೆಟ್ಟೋಗಿತ್ತು. ನಾವೇನೋ ಪಾಸ್ ಆದ್ವಿ. ಈ ಕಡೆ ಸೈಡು ಜಾಸ್ತಿ ಟ್ರಾಫಿಕ್ ಇಲ್ಲ, ಜಾಸ್ತಿ ಗಾಡಿಗಳಿಲ್ಲ. ಬಟ್ ಆ ಕಡೆ ನೋಡಿ ಸುಮಾರು 1 ಕಿಲೋಮೀಟ್ರ್ ಪಾಸ್ ಆದ್ವಿ, ನಿಂತೆ ಅವರೇ ಜನ, ನಿಂತೆ ಅವರೇ.
ಲೈಕ್ ಲಿಟ್ರಲಿ
ನೋಡ್ತಾ ಇರ್ಬೋದು ನೀವು. ಸೊ ನೀವು ಲೇ ಲದಾಖಕ್ಕೆ ಬರಂಗಿದ್ರೆ ಇದಕ್ಕೆ ರೆಡಿ ಆಗಿರಬೇಕು. ಲಕ್ಕಿಲಿ ಇದು ಆಪೋಸಿಟ್ ಸೈಡ್ ಇದೆ, ನಾವು ಹೋಗ್ತಾರೋ ಸೈಡ್ ಇದ್ದಿದ್ದಿದ್ರೆ ಗಂಟೆಗಟ್ಟಲೆ ನಾವು ನಿಂತ್ಕೋಬೇಕು. ಸೊ ಇದು ಲಾಸ್ಟ್ ಟೈಮ್ ನಾನು ಟೂ ವೀಲರಲ್ಲಿ ಬಂದಾಗ್ಲೂ ಫೇಸ್ ಮಾಡಿದ್ದೀನಿ. ಬಟ್ ನಾವು ಟೂ ವೀಲರ್ಸು ಬೇಗ ಬೇಗ ನುಗ್ಗಿಸ್ಕೊಂಡು ಹೋಗ್ಬಿಡ್ಬೋದು, ಜಾಗ ಇರುತ್ತೆ, ಎಲ್ಲಿ ಬೇಕೋ ಅಲ್ಲಿ ಹೋಗ್ಬಿಡ್ಬೋದು. ಈ ಥರ ನಿಂತ್ಕೊಳ್ಳೋ ಪರಿಸ್ಥಿತಿ ಬರೋಲ್ಲ ಟೂ ವೀಲರ್ಸ್ ಅವ್ರಿಗೆ, ಯೂಶ್ವಲಿ ಬರೋಲ್ಲ.
ಗಾಡ್.
ಬಟ್ ಫೋರ್ ವೀಲರ್ ಏನಾದರೂ ಬಂದರೆ ನೀವು ಇಲ್ಲಿರೋ ರೋಡ್ಸು ಸಿಕ್ಕಾಪಟ್ಟೆ ನ್ಯಾರೋ ಆ್ಯಂಡ್ ಒಂದು ಸೈಡ್ ಲಾಕ್ ಆಯಿತು ಅಂತ ಇಟ್ಕೊಳ್ರಿ, ಮುಗೀತು ನಿಮ್ಮ ಕತೆ. ನೋಡಿ ಇವಾಗ ಆಲ್ಮೋಸ್ಟ್ 2 ಕಿಲೋಮೀಟ್ರ್ ಬಂದೆ, ಎಷ್ಟು ಜನ ನಿಂತವ್ರು ನೋಡಿ. ಇವರೆಲ್ಲ ಕ್ಲಿಯರ್ ಆಗೋಕ್ಕೆ ಎಷ್ಟು ಟೈಮ್ ಬೇಕು ಗೊತ್ತಾ? ಇಲ್ಲೇ ಅವ್ರಿಗೊಂದು 2-3 ಅವರ್ ಇಲ್ಲೇ ಕಿಲ್ಲಾಗೋಗ್ಬಿಡುತ್ತೆ.
ಇನ್ನ ಜಾಸ್ತಿ.
ಅಯ್ಯಪ್ಪ ಎಷ್ಟು ಜನ ಅವ್ರೆ ಗುರು ಇವ್ರು ಎಲ್ಲ.
ಬೈ.
ನಾನೇನೋ ಒಂದು 10 ಗಾಡಿ ನಿಂತಿರ್ತವೆ ಅಂತ ಅಂದ್ಕೊಂಡ್ರೆ ಆಲ್ಮೋಸ್ಟ್ 2 ಕಿಲೋಮೀಟ್ರ್ ಬಂದಿದ್ದೀವಿ, ನಿಂತೆ ಅವ್ರೆ. ಸೊ ಈ ಥರ ಏನಾದರೂ ನಮ್ಗೆ ಆಗ್ಬಿಡ್ತು ಅಂತ ಇಟ್ಕೊಳ್ಳಿ ಯಾವ್ದಾನ ರೂಟಲ್ಲಿ, ಸೊ ಒನ್ ಡೇ ನಮಗೆ ಡಿಲೇ ಆಗ್ತಾ ಹೋಗುತ್ತೆ, one one day, one one day. Especially ನೀವು ಸೀಸನ್ ಟೈಮಲ್ಲಿ ಬಂದ್ಬಿಟ್ರಂತೂ ತುಂಬ ಟ್ರಾಫಿಕ್ ಇರುತ್ತೆ ಇಲ್ಲಿ. ಇವತ್ತು ಆ್ಯಕ್ಚುಲಿ ವೀಕೆಂಡು, ಸ್ಯಾಟರ್ಡೇ, ಇವತ್ತು ಸ್ಯಾಟರ್ಡೇ.
ಸ್ಯಾಟರ್ಡೆ.
ಮೋಸ್ಟ್ಲಿ ವೀಕೆಂಡಿಂದ ಇಷ್ಟೊಂದು ಟ್ರಾಫಿಕ್ ಬಂದಿದೆಯಾ ಅಥವಾ ಯೂಶಲಿ ಇಲ್ಲಿ ಟ್ರಾಫಿಕ್ ಇದ್ದೇ ಇರುತ್ತೆ. But this is like crazy ಗುರು, ಎಷ್ಟು ದೂರ ನಿಂತವ್ರು ನೋಡಿ ಡಾರ್ಲಿಂಗ್ಸ್. ಆಲ್ಮೋಸ್ಟ್ 3 ಕಿಲೋಮೀಟ್ರ್ ಬಂದ್ವಿ ಈಗ. ಆಮೇಲೆ ಸ್ನೋಫಾಲ್ ಏನಾದರೂ ಅನ್ಎಕ್ಸ್ಪೆಕ್ಟೆಡ್ ಸ್ನೋಫಾಲ್ ಆಗಿಬಿಟ್ರೆ ಈ ಪಾಸ್ಗಳೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಅವಾಗೂ ಇದೇ ಕತೆನೇ, ಆರ್ಮಿಯವರು ಕ್ಲೋಸ್ ಮಾಡಿಬಿಡ್ತಾರೆ ರೋಡ್ಸ್ನ.
ಬಾಯ್.
ಹೇಮಂತ್ ಇಲ್ಲ ಅವನೇ.
ಹೇಮಂತ್ ಬಾಯ್.
So this is how it is around here, you have to be aware of it. So ನಾನು ಲಾಸ್ಟ್ ಟೈಮ್ ಟೂ ವೀಲರಲ್ಲಿ ಬಂದಾಗಲೇ ಅನ್ಕೋತಾ ಇದ್ದೆ, ಫೋರ್ ವೀಲರ್ ಅವ್ರ ಕತೆ ಏನು ಗುರು ಈ ಥರ ಆಗ್ಬಿಟ್ರೆ ಅಂತ. ಇವಾಗ ಈ ಸತಿ ನಾನೇ ಫೋರ್ ವೀಲರಲ್ಲಿ ಬಂದಿದ್ದೀನಿ. ಹೆಂಗೋ ದೇವ್ರ ದಯೆಯಿಂದ ನಾನು ಎಲ್ಲೂ ಲಾಕ್ ಆಗದೆ ಇದ್ದರೆ ಸಾಕು. ಸೊ ಆ ಸ್ನೋ ಪಾಸ್ಗಳ ಹತ್ರ ಎಲ್ಲ ನಿಲ್ಲಿಸ್ಬಿಡ್ತಾರಲ್ಲ, ಆವಾಗ ನೈಟೆಲ್ಲ ನೀವು ರೋಡಲ್ಲೇ, ನೀವು ಯಾವ ಸ್ಟೇಗೂ ಹೋಗೋಕ್ಕಾಗಲ್ಲ, ಟ್ರಾಫಿಕ್ ಫುಲ್ ಹಂಗೆ ಲಾಕ್ ಆಗಿರುತ್ತೆ, ನೀವು ಕಾರ್ ಎಲ್ಲೂ ಮೂವ್ ಮಾಡೋಕ್ಕಾಗಲ್ಲ. ಸೊ ನೀವು ನೈಟ್ ಫುಲ್ಲು ರೋಡಲ್ಲೇ ಇರಬೇಕಾಗುತ್ತೆ, ಅದಕ್ಕೆಲ್ಲ ನೀವು ರೆಡಿಯಾಗಿ ಬರಬೇಕು.
ನಿಜವಾಗ್ಲೂ ನೈಟ್ ಎಲ್ಲ ನಿಲ್ಲಿಸ್ತಾರ ನಿಪ್ಪು?
ನಿಜವಾಗ್ಲೂ ನೈಟೆಲ್ಲ ರೋಡಲ್ಲೇ ಇರ್ತಾರೆ. ನಾನೇ ಎಷ್ಟೊಂದು ಸರಿ ನೋಡಿದ್ದೀನಿ. ನಮ್ಮ ಜೊತೆ ಬಂದಿದ್ದ ಲಗೇಜ್ ಗಾಡಿಗಳು 2-3 ದಿವಸ ಆದರೂ ಬಂದೇ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಮಾತ್ರ ಹೋಗ್ತಾನೆ ಇರ್ತಾ ಇದ್ವಿ ಮುಂದೆ, ನಾವು ಬೈಕ್ ಅವರಲ್ಲ.
ಹ್ಮ್.
ಕಾರು 2-3 ಡೇಸ್ ಆದಮೇಲೆ ಬಂತು ಸ್ಟಾರ್ಟಿಂಗಲ್ಲಿ. ಆಮೇಲೆ ನಮ್ಮ ಜೊತೆನೇ ಇತ್ತು. ಬಟ್ ಸ್ಟಾರ್ಟಿಂಗಲ್ಲಿ 2 ದಿವಸ ಡಿಲೇ ಆಗೋಗಿತ್ತು ಕಾರು. ಅವ್ರು ನಿಲ್ಲಿಸ್ಬಿಟ್ಟಿದ್ರು, ಆರ್ಮಿ ಅವ್ರು ಬಿಡ್ತಾ ಇರಲಿಲ್ಲ 4 ವೀಲರ್ಸ್ನ.
A few moments later.
Finally snowfall ಹತ್ತತ್ರ ಬಂದಿದ್ದೀವಿ. ಸೊ ರೋಹ್ಟಾಂಗ್ ಪಾಸ್ದು ಎಂಟ್ರೆನ್ಸು ದಾಟಿದ್ವಿ. ಸೊ ರೋಹ್ಟಾಂಗ್ ಪಾಸ್ಗೆ ಪರ್ಮಿಷನ್ ತೊಗೋಬೇಕು. ಪರ್ ಕಾರ್ ಪ್ರಾಬ್ಲಿ ಒಂದು 550 ಆಗುತ್ತೆ ಅನಿಸುತ್ತೆ. ನಾನು ಬೆಳಿಗ್ಗೆ ಪೇ ಮಾಡಿದೆ 550. ಸೊ ನೋಡಿ ಅಲ್ಲಿ ತೋರಿಸ್ತೀನಿ, ಕಾಣಿಸ್ತಾ ಇದೆಯಾ? ಮೇಲೆ ಎಲ್ಲ ಸ್ನೋಫಾಲು, ಸ್ನೋ ಕ್ಯಾಪ್ ಮೌಂಟೇನ್ಸ್ ಕಾಣಿಸ್ತಾ ಇದೆ ನಿಮಗೆ. ಸೊ ಇನ್ನೇನು ಅಲ್ಲಿಗೆ ಹೋಗ್ತೀವಿ ನಾವು ಇವಾಗ, ಅಲ್ಲೇ ಹೋಗ್ತಾ ಇರೋದು on the way. Full off road ನೋಡಿ, ಆ ಕಡೆ ಅಂತೂ ಫುಲ್ಲು ಕಾಣಿಸ್ತಾ ಇದೆ ನಿಮಗೆ ಮೇಲೆ ಸ್ನೋ ಕ್ಯಾಪ್ ಮೌಂಟೇನ್ಸು. ನೋಡಿ ಕೆಳಗಡೆ ರೋಡು, ಮೋಹನ್ ಇಂದನೇ ಬರ್ತಾವನೆ ನೋಡಿ. ಡಾರ್ಲಿಂಗ್ಸ್, ರೋಡಲ್ಲೇ ಫುಲ್ಲು ಸ್ನೋ, ರೋಡಲ್ಲೇ ಹೆಂಗೆ ಐಸಿದೆ ನೋಡಿ. ಭಾಳ ಏನು ವ್ಯೂ ಗುರು, ಸ್ವರ್ಗ. ಸೊ ಈ ರೋಡ್ಗೆ ನಾವು ಒಂದು ವಾರ 2 ವಾರ ಹಿಂದೆ ಬಂದಿದ್ರೆ ಬರೋಕ್ಕೆ ಆಗ್ತಾ ಇರಲಿಲ್ಲ, ಈ ರೋಡಲ್ಲಿ ಬಿಡ್ತಾನೆ ಇರಲಿಲ್ಲ. ಯಾಕಂದರೆ ತುಂಬ ಸ್ನೋಫಾಲ್ ಆಗಿತ್ತು. ಸೊ ಆ ಸ್ನೋನೇ ನೋಡಿ ಇವಾಗ ಕರ್ಗಿ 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 ಇಷ್ಟಾಗಿದೆ. ನಾವು ಆ್ಯಕ್ಚುಲಿ ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ. ಬೇಗ ಬಂದಿದ್ರೆ ನಾವು ಇದೆಲ್ಲ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ತಿರ್ಗಾ ಯಾವಾಗ ಸ್ನೋ ಆಗುತ್ತೋ ಹೇಳೋಕ್ಕಾಗಲ್ಲ, ಸ್ನೋಫಾಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಇಲ್ಲೆಲ್ಲ ಓವರ್ ನೈಟ್ ಚೇಂಜ್ ಆಗಿಬಿಡುತ್ತೆ ಗುರು ವೆದರು. ಸೊ ಅಲ್ಲಲ್ಲಲ್ಲಲ್ಲಿ ಲ್ಯಾಂಡ್ ಸ್ಲೈಡ್ಸ್ ಆಗಿ ಆಗಿ ಬಂಡೆಗಳೆಲ್ಲ ಉರುಳೋಗಿದೆ. ಸೊ ಕಲ್ಲುಗಳೆಲ್ಲ ಬೀಳ್ತಾ ಇರ್ತವೆ ಇಲ್ಲಿ ಮೇಲೆಯಿಂದ. ರೋಡ್ ಅದಕ್ಕೆ ನೋಡಿ ಎಷ್ಟೇ ಚೆನ್ನಾಗಿ ರೋಡ್ ಮಾಡಿದ್ರು ಇಲ್ಲಿ ಇರಲ್ಲ, ಅಧ್ವಾನ ಆಗೋಗುತ್ತೆ. ಬಂಡೆ ಕಲ್ಲೆಲ್ಲ ಬಿದ್ದಿ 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 ಹಾಳು ಮಾಡಾಕ್ಬಿಡುತ್ತೆ ರೋಡ್ನೆಲ್ಲ. ಸೊ ಯಾವಾಗಲೂ ಕೆಲಸ ಈ ಬಾರ್ಡರ್ ರೋಡ್ಸ್ ಆರ್ಗನೈಸೇಷನ್ ಅವ್ರಿಗೊಂದು ದೊಡ್ಡ ಸಲ್ಯೂಟ್ ಹೊಡಿಬೇಕು, ಇಂಥ ಜಾಗದಲ್ಲೆಲ್ಲ ರೋಡ್ ಮಾಡಿ ಅದನ್ನು ಮೈಂಟೈನ್ ಮಾಡ್ತಾರಲ್ಲ. ಸೊ ನಾವು ಅಷ್ಟೇ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಂಡು ಓಡಿಸ್ಬೇಕು. ಮೇಲೆಯಿಂದ ಯಾವಾಗ ಕಲ್ಲು ಬೀಳುತ್ತೆ ಹೇಳೋಕ್ಕೆ ಆಗಲ್ಲ. ದೊಡ್ಡ ದೊಡ್ಡ ಬಂಡೆ ಏನಾರ ಬಿತ್ತು ಅಂದ್ಕೊಳ್ಳಿ, ಕಾರೇ ಉಡಿಸಾಕ್ಬಿಡ್ತೈತೆ ಒಂದೊಂದು ಸರಿ. ಸೊ ನಮಗೆ ಮುಂಚೆ ಒಂದು ಬ್ಯಾಚ್ ಬಂದಿತ್ತು ಇಲ್ಲಿ, ಆ group of Thars and Hilux. ಅವರ ಗ್ಯಾಂಗಲ್ಲಿ ಒಬ್ಬರ ಕಾರ್ ಮೇಲೆ ಬಂಡೆ ಬಿದ್ದು ಫುಲ್ಲು ಬಾನೆಟೆ ತೂತಾಗೋಗಿತ್ತಂತೆ. ಆಮೇಲೆ ಇನ್ನೊಂದು ಕಾರ್ ಮೇಲೆ ಫುಲ್ ಹಾರ್ಡ್ ಟಾಪ್ ತಾರು, ಅದ್ರ ಮೇಲೆ ಕಲ್ಲು ಬಿದ್ದುಬಿಟ್ಟು ಹಾರ್ಡ್ ಟಾಪ್ ಎಲ್ಲ ಒಡೆದೋಗಿತ್ತಂತೆ. ಸದ್ಯಕ್ಕೆ ಆ ಒಳಗಿದ್ದವ್ರಿಗೇನಾಗಿಲ್ಲ, ಹಾರ್ಡ್ ಟಾಪ್ ಆಗಿದೆ ಇದಕ್ಕೆ. ಸಾಫ್ಟ್ ಟಾಪ್ ಆಗಿದ್ರೆ ಪಕ್ಕ ಒಳಗಡೆ ಇರೋರು ಪಚಡಿ ಆಗೋಗಿರ್ತಾಯಿದ್ರು. ಆ ಥರ ಎಲ್ಲ ಆಗುತ್ತೆ ನೋಡಿ. ಇಲ್ಲಿ ಸನ್ರೈಸ್ ಇಲ್ಲ, ಇಷ್ಟೊತ್ತು ಸೂರ್ಯ ಇತ್ತಲ್ಲ, ಇಲ್ಲಿ ನೋಡಿ ಸನ್ರೈಸ್ ಇಲ್ಲ. ಇಲ್ಲಿ ಸ್ನೋ ನೋಡಿ ಹೆಂಗೆ ಸಿಗುತ್ತೆ ನಮಗೆ ನೋಡಿ. ಇಲ್ಲಿ ಆನ್ ಫುಲ್ ರೋಡೆಲ್ಲ ಸ್ನೋ ಇಲ್ಲಿ.
ವಾ
ಸೈಕಲಾ?
ಸೈಕ್ ಅನ್ಕೋ ಮಚ್ಚ.
Full ರೋಡೇ ಸ್ನೋ ನೋಡಿ. ಕರ್ಗಿ ಕರ್ಗಿ ಹಿಮ ಎಲ್ಲ ಹೆಂಗೆ ಬೀಳ್ತಾ ಇದೆ ಕೆಳಗೆ. ಸೈಗುರು, ನಾನು ಬೈಕಲ್ಲಿ ಬಂದಾಗಲೂ ಈ ರೇಂಜ್ಗೆ ಅಂದರೆ ಈ ಥರ ಸ್ನೋ ಬಿಟ್ಟಿ ಬಿಟ್ಟಿ ಸ್ನೋ ಎಲ್ಲ ನಾನು ನೋಡಿಲ್ಲ. ನಾನು ಬಂದಿದ್ದು ಜೂನ್ ಟೈಮಲ್ಲಿ ಲದಾಖ್ ಮಾಡಿದ್ದು ನಾನು. But this is another level ಗುರು. ಕಾರಲ್ಲಿ ನೋಡಿ, ಕಾರಲ್ಲಿ ಈ ಕಂಫರ್ಟು, ಅದಕ್ಕೆ ಕಾರೇನೆ ಯಾವತ್ತಿದ್ರು. ಆದರೆ ಬೈಕ್ ಒಂಥರ ಥ್ರಿಲ್ ಅಂದ್ಕೊಳ್ಳಿ. Bike is thrilling, car is a comfortable journey. ನಾನು ಸುಮ್ಮನೆ ಕೈ ಕ್ಯಾಮ್ರಾ ಆಚೆ ಹಿಡ್ಕೊಂಡಿದ್ದೀನಿ, ಅಷ್ಟಕ್ಕೆ ಫ್ರೀಸ್ ಆಗ್ತಾಯಿತ್ತು ನನ್ನ ಫಿಂಗರ್ಸ್ ಎಲ್ಲ. ಸೊ ಬೈಕ್ ಓಡಿಸೋರಿಗೆ ಅದಕ್ಕೆ ಅಷ್ಟು ಟಾರ್ಚರ್ ಆಗೋದು. ಎಷ್ಟೇ ಗ್ಲೌಸ್ ಹಾಕ್ಕೊಂಡಿದ್ರು ನೀವು ಫುಲ್ ಎಕ್ಸ್ಪೋಸ್ ಆಗಿರ್ತೀರಲ್ಲ, ಸೊ ಆಚೆ ಕಡೆ ಹಿಡ್ಕೊಳ್ಳೋಕ್ಕೆ ಆಗಲ್ಲ ಹ್ಯಾಂಡಲ್ ಬಾರ್ಸು. ನೋಡಿ, ಬರೀ 10 ಡಿಗ್ರೀಸ್ ಇದೆ ಆಚೆ ಕಡೆ. ಸೊ ನನ್ನ ಕಾರಲ್ಲಿ ತೋರಿಸ್ತಾ ಇದೆ ನೋಡಿ, 10 ಡಿಗ್ರೀಸ್ ಅಷ್ಟೇ ಆಚೆ ಕಡೆ ಇರೋದು. ಬಟ್ ಇಂಥ ಬಿಸಿಲಲ್ಲೂ ಬರೀ 10 ಡಿಗ್ರಿ. ಓ ಮೈ ಗಾಡ್, ಅಲ್ಲೋಡ್ತೆ ಜೋ, ನೋಡಿದ್ಯಾ ಈ ಥರ ಯಾವತ್ತಾದ್ರು?
ನನ್ನ ಲೈಫಲ್ಲೇ ನೋಡಿಲ್ಲ, ನನ್ನ ಮೂವೀಸಲ್ಲೂ ನೋಡಿಲ್ಲ.
ಸೈಕಲ್ಲ ನೋಡಿ, ಕರ್ಗಿ ಕರ್ಗಿ ನೀರಾಗಿ ರೋಡೆಲ್ಲ ಬರ್ತಾ ಇದೆ ಈಗ.
ಹ್ಮ್.
ವಾವ್ ಪಾ, ಏನು ಚಳಿ ಐತೆ ಗುರು, 10 ಡಿಗ್ರಿ ನೋಡಿದ್ರೆ ಇಂಥ ಬಿಸಿಲಲ್ಲೂ 10 ಡಿಗ್ರಿ.
ಅಂದ್ರೆ ಕೈ ಆಚೆ ಇಡಕ್ಕಾಗಲ್ಲ, ಒಂಥರ ಕೈ ಫ್ರೀಸ್ ಆಗ್ತಾ ಇರತ್ತೆ.
ಅದೇ ಕೈ ಆಚೆನೇ ಇಡೋಕ್ಕಾಗಲ್ಲ. ಸೊ ಇಮ್ಯಾಜಿನ್ ಮಾಡ್ಕೊಂಡು ನಾವು ಬೈಕಲ್ಲಿ ಹೋಗೋರಿಗೆ ಫುಲ್ ಬಾಡಿ ಎಕ್ಸ್ಪೋಸ್ ಆಗಿರುತ್ತೆ, ಎಷ್ಟು ಚಳಿ ಆಗುತ್ತೆ, ಓಡ್ಸೋಕ್ಕೆ ಆಗಲ್ಲ ಬೇಬಿ.
ಸಿಕ್ಕಾಪಟ್ಟೆ ಚಳಿ ಆಗುತ್ತೆ ನೋಡು.
ಅವಾಗವಾಗ ನಿಂತ್ಕೊಂಡು ಇಂಜಿನ್ ಹತ್ರ ಕೈ ಹಿಡ್ಕೊಂತೀರಿ, ಆ ಕೈಯೆಲ್ಲ ಹೆಂಗೆ ನಂಬಾಗೋಗುತ್ತೆ ಗೊತ್ತಾ ಬೈಕ್ ಓಡಿಸೋರ್ಗೆ. ಕಾರಲ್ಲಿ ನೋಡಿ ಗೊತ್ತಾಗಲ್ಲ, ನೀನು ಒಳಗಡೆ ವಿಂಡೋಸ್ ರೈಸ್ ಮಾಡ್ಕೊಂಬಿಟ್ರೆ ಸಾಕು, ಹೆಂಗಾನ ಓಡಿಸ್ಕೋಬೋದು ಎಷ್ಟೇ ಚಳಿ ಇದ್ರು.
ಕಾರಲ್ಲಿ ಗ್ಲಾಸ್ ಹಾಕೊಂಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಈ ಸೀಸನಲ್ಲಿ ಬೈಕ್ ಓಡಿಸೋರು ಕಷ್ಟ.
ಭಯಂಕರ. ಇಳಿತಾ ಇದ್ದೀನಿ. ಅಯ್ಯಯ್ಯೋ, ಉಯ್, ಒಳಗೆ ಹೋಗ್ತೈತಲ್ಲ ಗುರು ಕಾಲು.
ಶೂಸ್ ಹಾಕೊಂಡ್ಬೇಕು.
ಅಯ್ಯಪ್ಪ,
ಶೂಸ್ ಹಾಕೋ.
ಎಲ್ಲಿಗೆ ಹಾಕೊಂತೀಯ ಶೂಸು?
ಇಲ್ಲಿಗೆ ಅಲ್ಲೋಗಿ ಫೋಟೋ ತಗೊಬೇಕು ನಾನು
ಓಹೋ,
ಏ ಏನ್ ಚಪ್ಪಲಿ ಇಲ್ದಿರ ಓಡಾಡ್ತಿದ್ಯಾ?
ಶೂಸ್ ಇಟ್ಟಿದ್ಯಾ ನೀನು ಇಲ್ಲಿ?
ಶೂಸ್ ಅಟ್ಲೇ ನಿಲ್ಸ್ಕೊಂಡು తీసుకో.
ಅರೇ ಬಾಯ್,
ಲೋಪಲಿಂದ ಇದ್ರಲ್ಲಿದೆ.
ಎಲ್ಲಿದೆ ನೀ ಶೂಸು? ಓ, ಅದೆಲ್ಲ ಎತ್ತಕ್ಕಾಗಲ್ಲ ಇವಾಗ.
ಓ
ಸರಿ ಬಿಡು,
ಎಲ್ಲಿಗೆ ಹಾಕೊಂತೀಯ? ಅದೆಲ್ಲ ಬೇಕಾಗಿಲ್ಲ.
ಸರಿ ಯಾಕೆ
ಏನ್ ರಕ್ಷಿತಾ, ಎಲ್ಲ ಎಲ್ಲ ಎಟ್ಲು ఉంది
ತುಂಬಾ ಕೋಲ್ಡ್.
ಸಖತ್ ಕೊಳ್ಳಲ್ಲ. ಎಷ್ಟು ಬಿಸಿಲಿದೆ ಇಲ್ಲಿ ಅಂದರೆ ನಮ್ಗೇನು ಗೊತ್ತೇ ಆಗಲ್ಲ. ಬಾಡಿ ಎಂಥ ಚಳಿ ಐತೆ ಗೊತ್ತಾ, ಹೆವಿ ಚಳಿ ಐತಪ್ಪ. 6 degrees, 6-5 degrees ಅಷ್ಟೇ ಇರೋದು ಇಲ್ಲಿ.
ನಂಗೆ ಅನ್ಸುತ್ತೆ ನಾವ್ ಇಲ್ಲೇ ಒಂದು 2 ಮಿನಿಟ್ ಇದ್ರೆ ಸೆಟ್ ಆಗ್ಬಿಡ್ತೀವಿ.
ನಾನು ಬೇರೆ ಕಾಲಿಕ್ಬಿಟ್ಟು ಕ್ರಾಕ್ಸಲ್ಲೆಲ್ಲ ನೀರು ಹೋಗ್ಬಿಡ್ತು, ಐಸ್ ಹೋಗ್ಬಿಡ್ತು, ಐಸ್.
ಫೀಟ್ ಎಷ್ಟು ಕೋಲ್ಡ್ ಆಗುತ್ತೋ ಅಷ್ಟು ಚಳಿ ಆಗುತ್ತೆ. ನಮ್ಮ ಬಾಡಿ ಎಷ್ಟು ವಾರ್ಮ್ ಇಟ್ಕೊಂಡು ಫೀಟ್ ಚಳಿ ಆದರೆ ಕೋಲ್ಡ್ ಆಗುತ್ತೆ ಬ್ಲಡ್.
ಅಯ್ಯೋ, ಏನು ತಲೆ ತಿಂತವ್ರಪ್ಪ ಇವ್ರು ನನ್ನ ಮಕ್ಕಳು, ಸುಮ್ಮನೆ ಬಿಡ್ತೀರಾ? ನನ್ಗೆ ಬೇಡಪ್ಪ. ಹಾಂ, ಕೊಡು ಕೊಡು ಕೊಡು, ನಾನು ಹಿಡಿತೀನಿ. ನೀವು ಆಪೋಸಿಟ್ ನಿಂತಿದ್ದೀರಾ ಆ್ಯಕ್ಚುಲಿ, ಅಲ್ಲಿ ನಿಂತ್ಕೊಂಡ್ರೆ
ಆ ಕಡೆ ನಿಂತು ಬಾ, ಅಲ್ಲೋಗ್ಬಿಡ ಬಾ.
ನಾನು ಒಂದು 4 ಮಿನಿಟ್ಸ್, 5 ಮಿನಿಟ್ಸ್ ಕೂಡ ಅಲ್ಲ, 4 ಮಿನಿಟ್ಸ್ ಇಳ್ದಿದ್ದೆ ಕೆಳಗಡೆ. ಇಲ್ಲಿ ಬಿಸಿಲು ಕಾಣಿಸ್ತಾ ಇದೆ, ಬಟ್ ಸ್ಟಿಲ್ ಕೈಯೆಲ್ಲ ನಂಬಾಗೋಗಿದ್ ಬೇಬಿ ನಂದು, ನನ್ನ ಮೂಗು, ನನ್ನ ಕೈ, ಫೀಟ್. ಯಾಕಂದರೆ ಅದೇ ನಾನು ಇವಾಗ ಜಾಕೆಟ್ ಹಾಕೊಂಡಿದ್ದೀನಿ, ಬಟ್ ನಂಗೆ ಅರ್ಥ ಆಗ್ತಿಲ್ಲ. ಕಾರೊಳಗಡೆ ಬಂದ ತಕ್ಷಣ ಬಿಸಿ ಆಗ್ತಾ ಇದೆ. ಚೆನ್ನಾಗಿ ಅನಿಸ್ತಿದೆ ನಾರ್ಮಲ್ ಆಗಿ. ನೀನು ಹೆಂಗೋ ಬೇಬಿ ಬೈಕಲ್ಲಿ ಮಾಡಿದೆ, ಅಯ್ಯಪ್ಪ ಹೆಂಗೆ ಮಾಡಿದೆ ಬೈಕಲ್ಲಿ ಅಂತ.
ಹಂಗೆ
ಇವಾಗ ಇಲ್ಲಿ ಬಿಸಿಲು ಬರ್ತಾ ಇದೆ, ಬಟ್ ಆಚೆ ಹೋದ್ರೆ ಬಿಸಿಲಿಗಿಂತ ಚಳಿ ಜಾಸ್ತಿ. ಲೈಕ್ ಎಲ್ಲ ನಂಬಾಗ್ತಾ ಇದೆ, ಕೈಯೆಲ್ಲ ಗ್ಲೌಸ್ ಹಾಕಿಲ್ಲ, ಕೈ ನಂಬಾಗ್ತಾ ಇದೆ, ಕಾಲು. ಅಪ್ಪ ಇಲ್ಲಿ ಹೀಟ್ರ್ ಇದೆ, ಹೀಟ್ರನ್ನ ಹಾಕೊಬೋದು. ఎట్లా చేసావు?
అట్లే మనము.
ಈ ಹೈಲೆಕ್ಸ್ನ ರಿವರ್ಸ್ ತಗೊಳ್ಳೋದು ಒಂದು ದೊಡ್ಡ ಕೆಲಸ ಗುರು. ಮ್ಯಾಗಿ ತಿನ್ಬೇಕನ್ಸ್ತು, ಬಟ್ ಈ ಹೈಲಕ್ಸ್ ನಿಲ್ಲಿಸ್ಬಿಟ್ವಿ. ಬ್ಯಾಕಲ್ಲಿದೆ ಮ್ಯಾಗಿ. ಸೊ ರಿವರ್ಸ್ ಮಾಡೋಕ್ಕೆ ಒಂದು ತುಂಬ ಕಷ್ಟ. ಹಿಂಗೋ ಡಿವಿ ಮಾಡ್ದ, ಮತ್ತೆ ಇನ್ನೊಂದ್ಸತಿ ಮಾಡ್ಬೇಕು.
ಮ್ಯಾಗಿ ತಿನ್ನೋ ಕಾರ್ಯಕ್ರಮ ಇದೆ, ಮ್ಯಾಗಿ ತಿನ್ನೋ ಕಾರ್ಯಕ್ರಮ. ಐಸಲ್ಲೇ ಚೇರು ಟೇಬಲಲ್ಲಿ ಹಾಕ್ಬಿಟ್ಟವ್ರಪ್ಪ. ಅವು
ನೋಡಿ ಎಷ್ಟು ದಿನ ಆಯ್ತು ಅವ್ರ ಪಾತ್ರೆ ತೊಳ್ದೆ ಅಂತ ಹೇಳ್ತಾವಳು.
ಅಯ್ಯಪ್ಪ, ಹೈ ಹೈ,
ಏ ಏಯ್ ಬಾರೆ, ಏಯ್ ಬಾ,
ಎಷ್ಟು ದಿನ ಆಯ್ತಾ ಪಾತ್ರೆ ತೊಳ್ದಿನ?
ಮಚ್ಚ, ಅವ್ರ ಪಾತ್ರೆ ಸ್ನೋ ಇದ್ರಲ್ಲ ತಾನೆ, ಸ್ನೋ ವಾಟರ್ ಇಲ್ಲಿ ಇರಲ್ಲ, ಸ್ನೋನೇ
ಹೋಗ್ಲಿ ಜೆರಾಕ್ಸ್ ಆ ಕಡೆ
ಸ್ನೋ ಅಲ್ಲಿ ಉಜ್ತಾರೆ ಅಷ್ಟೇ.
ಹೋಗ್ಲಿ, ಬಿಸಿ ಆಗುತ್ತೆ.
ಮಣ್ಣಲ್ಲಿ ಹೆಂಗೆ? ಹಾಂ, ದುಬೈಲಿ ಮಣ್ಣಲ್ಲಿ ಉಜ್ತಾರೆ, ಇಲ್ಲಿ ಸ್ನೋ ಅಲ್ಲಿ ಉಜ್ತಾರೆ.
ಇಲ್ಲಿ ಸನ್ ಬೀಳ್ತಾ ಇಲ್ಲ, ಹಿಂದೆ ಹಿಂದೆ ಬೀಳ್ತಾ ಇದೆ.
ಹೌದಾ? ಆ ಥರ ಅಂತಿಲ್ಲ.
ಅಯ್ಯೋ ನಮ್ಮ ಏನಪ್ಪ ಇದು,
ಏಯ್
ಅರ್ಧ ಫೀಟ್ ಒಳಗಡೆ ಹೋಗ್ಬಿಟ್ಟು
ನೀನ್ ಇರೋದೇ ಒಂದ್ 100 ಕೆಜಿ ಇರ್ತೀಯ, ಒಂದೇ ಸತಿ ಹಂಗ್ ಕುತ್ಕೊಂಡ್ರೆ.
ಹಂಗ ಒಂದ್ಸತಿ ಕುತ್ಕೊಂತಾರೇನು?
ತೇಜಕ್ಕಿನ ಕೆಳಗಡೆ ಹೋಗ್ಬಿಟ್ಟಿದ್ಯಾ.
ಅಲ್ಲ ಅಲ್ಲ, ನಂಗೆ ನಿನ್ ತಲೆ ಕಾಣಿಸ್ತಾ ಇದೆ.
ಅಲ್ಲ, ನೀನೇನು 20 ಕೆಜಿ ಅನ್ಕೊಂಡಿದ್ಯಾ?
ಇವಳು ಏನಾದ್ರು ಮಾತಾಡ್ತಾಳೆ, ವ್ಲಾಗ್ ಆನ್ ಆಗಿದ್ರೆ ಸೈಲೆಂಟ್.
ಬಟ್ ಈ ಲೊಕೇಶನ್ ಚೆನ್ನಾಗಿದೆಯಲ್ಲ ಮ್ಯಾಗಿ ತಿನ್ನೋಕೆ.
ಇಲ್ಲ ಅಷ್ಟು ಚಳಿ ಇಲ್ಲ ಆ್ಯಕ್ಚುಲಿ.
ಸಕ್ಕತ್ತಾಗೈತೆ ಮಾಮ್, ಸಕ್ಕತ್ತಾಗೈತೆ ಆ್ಯಕ್ಚುಲಿ.
100 ಕೆಜಿ
ಬಿಸಿ ಬಿಸಿ egg
ಏನ್ ಫೋಟೋ ಹಿಡಿಯೋಣ ಈ ಥರ.
ಇಡಿ ಇಡಿ ಇಡಿ,
Maggi bro, egg Maggi.
ನೀನೇ ತೊಳ್ಕೊಂಡಿರೋದು.
Egg Maggi in a beautiful location.
ಇವ್ರು
ಅದು ಮಸಾಲ ಮ್ಯಾಗಿ.
ಏಯ್
ನೀನು ಯಾಕೆ ಎಗ್ ಮ್ಯಾಗಿ ತೊಗೊಂಡಿಲ್ಲ?
ಅವಳಿಗೆ ಗೊತ್ತಿಲ್ಲ ಅನ್ಸುತ್ತೆ ಪಾಪ.
ಗೊತ್ತಿಲ್ಲ ನಿನಗೆ?
ಯಾವತ್ತೂ ತಿಂದಿಲ್ಲ ಅಂತ
ನಾವ್ ಯಾವತ್ತೂ
ಏಯ್ ಚೆನ್ನಾಗಿರುತ್ತೆ. ಏನೋ ATV ಬೈಕ್ಗಳ್ನ ಓಡಿಸ್ತಾನೆ ಅವ್ರು ಅವಾಲಿಂದ.
ಬಿಸಿ ಬಿಸಿ ಇದು.
ತಿನ್ನೋಣ ಬಿಸಿ ಬಿಸಿ ಎಗ್ ಮ್ಯಾಗಿ. ಯಪ್ಪ, ಫಸ್ಟ್ ಟೈಮ್ ನಾನು ಸ್ನೋ ಅಲ್ಲಿ ಚೇರ್ ಹಾಕ್ಕೊಂಡು ಮ್ಯಾಗಿ ತಿಂತಾ ಇರೋದು, ಏನೋ ಒಂದು ತಿಂತಾ ಇರೋದು.
ಬೇಗ ತಿನ್ನು, ತನ್ಗ
ನಾನು
Crazy.
More moments later.
So darlings, ಇವಾಗ ಏನಿದ್ದೀವಿ ಕೇಲಾಂಗ್ ಪೆಟ್ರೋಲ್ ಬಂಕ್, ಇದೇ ಲಾಸ್ಟ್ ಬಂಕು. ಇದಾದಮೇಲೆ ಹೆಚ್ಚು ಕಮ್ಮಿ ನಮಗೊಂದು 650ರಿಂದ 700 ಕಿಲೋಮೀಟ್ರ್ ಬಂಕ್ ಇಲ್ಲ ನೆಕ್ಸ್ಟು. ಸೊ ಅದಕ್ಕೆ ಎರಡೂ ಗಾಡಿಗಳಿಗೆ ಇಲ್ಲೇ ಫಿಲ್ ಮಾಡಿಸ್ಬಿಟ್ಟು, ನಮ್ಮ ಹೇಮಂತ್ ಅವ್ರದ್ದು ಬೈಕಿಗೂ ಫಿಲ್ ಮಾಡಿಸ್ಬಿಟ್ಟು, ಈ ದೊಡ್ಡ ದೊಡ್ಡ ಕ್ಯಾನ್ ಎರಡು ಏನು ತಂದಿದ್ರಿ ನಾವು ಮನೆಯಿಂದ, ಇದಕ್ಕೂ ಫುಲ್ಲು ಫಿಲ್ ಮಾಡಿಸ್ತೀವಿ ಈಗ. 35 35 70 ಲೀಟ್ರ್ ಇರುತ್ತೆ. ಅದಲ್ಲದೆ ನಮ್ಮ ಹೇಮಂತ್ ಅವ್ರ ಗಾಡಿಗೂ 10 ಲೀಟ್ರ್ ಟ್ಯಾಂಕು 5 ಲೀಟ್ರ್ ಟ್ಯಾಂಕ್ ತೊಗೊಂಡಿದ್ದೀವಿ ಈಗ ಹಿಂದೆ ತಂಡಿ ಅನ್ನೋ ವಿಲೇಜಲ್ಲಿ. ಸೊ ಫುಲ್ಲು ಫ್ಯೂಲ್ ಹಾಕ್ಸ್ಬಿಡೋದು ಇವಾಗ, ಹಾಕಿಸ್ಬಿಟ್ಟು ಹೊರಗಡೆ ಇಕ್ಬಿಡೋದು.
ಸ್ಟಾಪ್ ಮಾಡಿದ್ವಿ ಗೊತ್ತಾ, ಸಖತ್ತಾಗಿತ್ತು ವಿಡಿಯೋ ತೆಗ್ದಿದ್ದಕ್ಕೆ.
ಮಾಡ್ದ ಸ್ಟೋರಿಗೆ ಟ್ಯಾಗ್ ಮಾಡಿಲ್ಲ
ದೀಪು, ಎಷ್ಟು ಕಿಲೋಮೀಟರ್ಸ್ ವರ್ಗೂ ಇರೋಲ್ಲ?
ನನ್ ತಂಗಿ ಹಾಕಿದ ಸ್ಟೋರಿ ನೋಡ್ದಾ?
ಅನ್ಕೋ, ಟ್ಯಾಗ್ ಮಾಡಿಲ್ಲ ಅನ್ಕೋ.
ನೋಡಿಲ್ಲ, ಬಂದಿಲ್ಲ ನನಗೆ.
ಇವಾಗ
ಸಖತ್ತಾಗಿದೆ.
ಇದ್ರದ್ದು ಸೀಟ್ ಕಲರ್ ಸಖತ್ತಾಗೈತಲ್ಲ ಮಚ್ಚ?
ನಂಗೆ ಇಷ್ಟ ಆಯ್ತು.
ಕಲರ್ ಚೆನ್ನಾಗಿದೆ, ಬಟ್ ಕಂಫರ್ಟ್ ಇಲ್ಲ ಮಚ್ಚ.
ಯಾಕೆ ಹೇಳು, ಯಾಕೆ ಹೇಳು, ನಾನು ಈ ತರ ಕಲರ್
ಹೌದಾ?
ಅವನ್ ಏನ್ ಮಾಡಿದಾನೆ ಗೊತ್ತಾ?
ಹಾಕೊಂಡಿರೋದಿಕ್ಕೆ.
ಹಾಂ,
ಸೀಟ್ ಕವರ್ ಮೇಲೇನೆ ಇನ್ನೊಂದು ಕವರ್ ಹಾಕ್ಬೇಕು. ಸ್ಟಾಕ್ ಕವರ್ ಇರುತ್ತಲ್ಲ, ಅದೇನಾಗುತ್ತೆ, ಸ್ವಲ್ಪ ಇನ್ನೂ ಕಂಜೆಸ್ಟೆಡ್ ಆಗ್ತದೆ ಸೀಟು.
ಓ ಸ್ವಲ್ಪ ಅದು ಎಕ್ಸ್ಟ್ರಾ ಸ್ಪೇಸ್ ತೊಗೊಂಬಿಟ್ಟೈತೆ. ಓಕೆ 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 ಓಕೆ, ಹಾಂ ರೈಟ್.
ಅದು ಕಂಫರ್ಟ್ ಇಲ್ಲ, ಪರ್ಸನಲೈಸೇಷನ್ ಇಲ್ಲ. ಇವಾಗೇನು ವಿಂಟರ್ಗೇನು ಪ್ರಾಬ್ಲಮ್ ಅಲ್ಲ, ಸಮ್ಮರಲ್ಲಿ ಇದು ನ್ಯಾಚುರಲ್ ಲೆದರ್ ಅಲ್ಲಲ್ಲ, ಇನ್ನೊಂದು ಹೋಲ್ಸು ಇಲ್ಲ.
ಕವರ್ ಮೇಲೆ ಕವರ್ ಹಾಕ್ಬಿಟ್ಟವನೆ. ಅದೇ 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 ಕರೆಕ್ಟ್.
ಸೊ ಸೆಕೆ ಇರುತ್ತೆ, ಸೆಕೆ ಆಗುತ್ತೆ, ಬ್ಯಾಕೆಲ್ಲ ಸೆಕೆ ಆಗುತ್ತೆ ಸಮ್ಮರಲ್ಲಿ.
34 ಕರ್ದಿದ್ದು ಬೈ.
ಇಳ್ಬಿಟ್ಟು ಹೋಗ್ಬಿಡ್ತೀವಿ ಅಷ್ಟೇ.
ಹಾಂ, 3000 ಕರ್ದಿದ್ದು ಟೀಕೋಕ.
ಹಿಂಗ್ ತಿರುಗ್ಸು, ಉಲ್ಟಾ ತಿರುಗ್ಸು, ಕ್ಲೀನಾಗಿ ಕಾಣಿಸ್ತೀಯ. ಯಾರೋ ಬೆಳಕು ಭೂತ ಅನ್ಕೊಂಡಿರ್ತಾರೆ, ಬೆಳಕು ಹಿಂಗೆ ಕಾಣಿಸ್ತಾರೆ ನೋಡು.
ಡಾಲ್ನಾ ಡೀಸೆಲ್ ಡಾಲ್ನಾ
थोड़ा अपने पास डक्ट टेप है
ಹ್ಞೂ,
तो अभी इसको वहां ले जाके हम इसको प्रॉपर टेप कर देंगे ना।
ಚಿಕ್ಕಗಿದೆ
ಆಗಲ್ಲ ಕಣೋ.
ಮಚ್ಚ, 2-3 ಲೇಯರ್ ಹಾಕಿದ್ರೆ ಸಾಕು ಮಚ್ಚ. ಬರೀ ಸ್ಪಿಲ್ ಪ್ರೂಫ್
ನಾನು ಏನ್ ಗೊತ್ತಾ ಹೇಳ್ತಾ ಇರೋದು, ಇಲ್ಲ ಕ್ಯಾಪು ಟ್ರೈ ಮತ್ತೆ ಇನ್ನೇನು
ಅದೇ ಇಲ್ಲ ಹಾಕ್ಬೋದು.
ಟೈಟ್ ಆಗುತ್ತಾ
ಆ ಕ್ಯಾಪ್ ಏನು ಸುಮ್ಮನೆ ಮೇಲೆ ಕವರ್ಗಷ್ಟೇ, ಸಿಸರ್.
ಮಚ್ಚ? ಏನು ಹಿಂಗೆ ಸ್ಟ್ರೈಟಾಗಿ ಇಟ್ಬಿಡಿ, ಎಲ್ಲೂ ಅಲ್ಲ ಬೀಳಲ್ಲ,
ಬಟ್ ಹಿಂಗೆ ಅಲ್ಲಾಡ್ತಾರಾಗೆ
ಸ್ಟ್ರೇಟ್ ಆಗಿ
ಅಲ್ಲಾಡ್ತಾ ಅಲ್ಲಾಡ್ತಾ ಇರುತ್ತೆ.
ಕುಲುಕ್ತೈತೆ ಒಳಗಡೆ.
ಉಜ್ಜು ಗಾಡಿನ, ಎರಡು ಉಜ್ಜು ಗಾಡಿನ ಎತ್ಬಿಡೋಣ.
इसको भी ऐसे ही करना जैसे किया ये।
ಅಭಿ ಟೇಪ್ ಏನಾ ಚೋಡ್ದಂಗೆ ಮೆತ್ತಗಿಡು ಮೆತ್ತಗಿಡು ಮೆತ್ತಗಿಡು.
ಆಕ್ಚುಲಿ ಒಂದ್ಸತಿ ಆದ್ರೂ ಇಲ್ಲಿ ಕುತ್ಕೊಂಡ್ ಬರ್ಬೇಕು.
ತಡಿ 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 ಬಿಡು.
ಪಿಲ್ಪಿಂಟ
ಹಲೋ ಮಾತಾಡು. Hello hello hello.
Let's go.
ನನ್ನ ಕೈ
ನನಗೂ ನಾನು ಫಸ್ಟ್ ಟೈಮ್ ಅಲ್ಲ ನೋಡಿದ್ದೀನಿ, ಬಟ್ ಆದರೆ ಈ ಥರ ಸ್ನೋ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸಕ್ಕತ್ತಾಗಿತ್ತು.
ಟಿವಿ ಜೊತೆ, ಉಜ್ಜು ಜೊತೆ.
ಉಜ್ಜು ಜೊತೆ, DV ಜೊತೆನೂ ಫಸ್ಟ್ ಟೈಮೇ. ಮೋಹನ್ ಮತ್ತು DV ನೋಡಿದ್ದಾರೆ.
ಲಾಸ್ಟ್ವರೆಗೂ
ಅದೇನಿಗೆ ಹಂಗೆ ಮೂತಿಗೆ ಹಂಗೆ ಇಟ್ಕೊಂಡು ಕೆಳಗಡೆ ಇಟ್ಕೋ.
ಹಾಂ,
ಅಲ್ಲ, ಒಂದು thanks ಇದೆ ಮಚ್ಚ.
ನಿನ್ ಗಂಡನ್ಗೆ ಇಡೋಗು.
ಅದು ಕೆಳಗಡೆ ಮ್ಯಾಟ್ ಇದೆಯಲ್ಲ ಮಚ್ಚ, ರಬ್ಬರ್ ಮ್ಯಾಟು, ಅಲ್ಲಿ ಸೆಂಟ್ರಲ್ ಒಂದು 10 ಲೀಟರ್ ಸ್ಕ್ಯಾನಿಗೆ ಬಿಡೋಣ ಒಂದು.
ಆಗುತ್ತೆ ಆ ಎರಡು ಗ್ಯಾಪಲ್ಲಿ
ಹೇಯ್, ಏನಿದು ಇಂಟರ್ವ್ಯೂ ಇದ್ದಾವೆ.
ಇಂಟರ್ವ್ಯೂ ಅವ್ರು ಇಷ್ಟ ಹತ್ರ
ನ್ಯೂಸ್ ಕ್ಯಾಮ್ರಾಮ್ಯಾನ್ ಉಜ್ಜು ಜೊತೆ Tejaswini Ankar interviewing DV in Kannada.
ಅಲ್ಲ, ಇದ್ರೆ
Cameraman Ujwala Reddy.
Cameraman ಉಜ್ಜು ಜೊತೆ,
ಮೈಕ್ ಇರ್ತಾವಲ್ಲ, ಕ್ಯಾಮ್ರಾ ಇರ್ತಾವಲ್ಲ, ಗೊತ್ತಿಲ್ಲ ಹಿಂಗಿರ್ತಾವಲ್ಲ.
ಅವ್ನಿಗೆ ಆನ್ ಮಾಡೋದು ಹೇಳ್ಕೊಟ್ಬಿಟ್ಟಿದ್ದೀನಿ, ಬರೀ ವ್ಲಾಗ್ ಮಾಡ್ತಾಳೆ.
ಕ್ಯಾಮ್ರಾಮ್ಯಾನ್ ಉಜ್ಜು ಜೊತೆ.
ಕತ್ಲಲ್ಲಿ ನೋಡು, ಈ ಸೈಡ್ ಚೆನ್ನಾಗಿ ಬರುತ್ತೆ, ಈ ಸೈಡ್ ಸನ್ಲೈಟ್ ಇದೆ, ಲೈಟ್ ಆಗದೆ ನೋಡೋ ನಾನು ಹೇಳಿದ ತಕ್ಷಣ. ಇಲ್ಲಿಂದ ನಮ್ಮ ಸ್ಟೇ 30 ಮಿನಿಟ್ಸ್.
ಸ್ನೋ ನೋಡಿ, ವಾವ್, ಸೋ ನೈಸ್.
ಇದು ನೋಡಿ, ಇದು ರಾಕ್ನ ಇದು ಏನ್ ಮಾಡಿರೋದು, ಎವ್ಯಾಕ್ಯುಯೇಟ್ ಮಾಡಿ ಮಣ್ಣೆಲ್ಲ ತೆಗ್ದು
ನೋಡು
ಒಂದು ನಿಮಿಷ ಇರು, ರೆಕಾರ್ಡಿಂಗ್ ಸ್ಟಾರ್ಟ್.
ಒಂದು ವಾಲ್ ಕಟ್ಟಿ
ಇವಾಗ ಸೂಪರ್ ನೈಟ್
ಸೂಪರ್ ನೈಟ್.
ಇವಾಗ ಅಂದರೆ ನೈಟಲ್ಲಿ ಫುಲ್ ಬ್ರೈಟಾಗಿ ಬರುತ್ತೆ.
ಮಾಡು.
ಏಯ್ ಏಯ್, ಇಡು ಇಡು ಮೈಕು.
ಏಯ್ ಸುಮ್ಮನೆ ಎಲ್ಲ ನಮ್ಮನ್ನೇ ನೋಡ್ತಾರ.
ಏಯ್, ನೋಡ್ತಾ ನೋಡ್ತಾರೆ, ಇಡು. ಯಾರು ನೋಡಿದ್ರೆ ನಿಂಗೇನು? ಇಡು ಇಡು, ಮೈಕ್ ಇಡು, ಮೈಕ್ ಇಡು, ಮೈಕ್ ಇಡು.
ಸೆಂಟ್ರ್ ಮೇಲೆ ಜಾಗ ಬೆಲ್ಟ್ ಬೇಕಾದ್ರೆ ಇಲ್ಲಿ.
ಅಲ್ಲ ಬೆಲ್ಟ್
ಏಯ್
ಯಪ್ಪ ಮಚ್ಚ, ಹಂಗೆ ಯಾವ ಯಾರು ನಂಗೆ ಹತ್ರ ಬಂದು ಇಟ್ಟಿಲ್ಲ, ಸುಮ್ಮನೆ ಇರಿ ಮಚ್ಚ, ಟೆನ್ಷನ್ ಆಗ್ತದೆ.
ಕ್ಯಾಮ್ರಾಮನ್ ಗಂಗಾ, ಇಡು ಇಡು. ಹೆಂಗಿದೆ ಹೆಂಗಿದೆ?
ಏನ್ ಗುರು ಹಿಂಗ್ ತುಂಬಿಸ್ಬೋದು ಅಲ್ಲ, ಅವನಿಗೆ ಊರು ಊರಿಗೆ ಪೆಟ್ರೋಲು ಡೀಸೆಲ್ ಎಲ್ಲ ತುಂಬಿಸ್ಕೊಂಡು ಹೋಗ್ಬೋದು.
ಹೌದಾ?
ದೇಶ ಬಿಟ್ಟು ಓಡೋಗ್ತಿದ್ಯಾ?
ಎಷ್ಟು ಲೀಟರ್ can ಮಚ್ಚ ಅದು?
ಪ್ರಾಪರ್ ಲಗೇಜ್.
ಅವಳೇನೋ ಕ್ವಶನ್ ಕೇಳ್ತಾ ಇದ್ದಲ್ಲ ಬೇಬಿ, ಇಲ್ಲೋಡಿನಿ.
70 ಲೀಟರ್ಸ್
ದೇಶ ಬಿಟ್ಟು ಓಡೋಗ್ತಿದ್ಯಾ?
ಹಾಂ, ದೇಶ ಬಿಟ್ಟು ಓಡೋಗ್ತಿದ್ಯಾ ಅಂತ ಕೇಳ್ತಾವಳು.
ಹಾಂ, ಒಂಥರ ಹಂಗೆ.
ಅಲ್ಲ.
ಕಾರ್ನ ವ್ಲಾಗ್ಸ್ಗೆ
ಪೀಸ್గా ಕ್ಲೋಸ್ అయిపోయింది ಇವಾಗ. ತೆಗಿಯೋಷ್ಟೊತ್ತಿಗೆ ಅಲ್ಲ, ತೆಗಿಯೋಷ್ಟೊತ್ತಿಗೆ ಡೀಸೆಲ್ ಪೆಟ್ರೋಲ್ ಎಲ್ಲ ಚೆಲ್ಲೋಗಿರ್ಬೇಕು ಫುಲ್ ಬೆಲೆ ಎಲ್ಲ.
ಕ್ಯಾಮ್ರಾಮನ್ ಉಜ್ಜು ಜೊತೆ ಯಾರಿಲ್ಲ.
ನಿನ್ ಬಟ್ಟೆ ಇದೆ.
ಈ ಬಟ್ಟೆ ಎಲ್ಲ ಬುಗ್ಗು ಅಂತ ಹತ್ಕೊಂಡ್ಬಿಡ್ತೈತೆ. ನೈಟ್ ವ್ಯೂ ನೋಡಿ ಡಾರ್ಲಿಂಗ್ಸ್, ನೈಟ್ ವ್ಯೂ ತೋರಿಸ್ತೀನಿ. ಮೌಂಟೇನ್ಸ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಸೊ ಈಗ ಟೈಮ್ ಆ್ಯಕ್ಚುಲಿ 6:15, 6:10. ಇನ್ನು ಮೇಲೆಲ್ಲ ಆ್ಯಕ್ಚುಲಿ ಲೈಟ್ ಇದೆ, ಬಟ್ ನಾವು ಮೌಂಟೇನ್ಸ್ ಮಧ್ಯ ಇದೀವಲ್ಲ, ಸೊ ನಮಗೆ ಮೌಂಟೇನ್ಸ್ದು ಫುಲ್ ಶ್ಯಾಡೋ ಇದೆ, ಅದಕ್ಕೆ ಇಲ್ಲೆಲ್ಲ ಫುಲ್ ಕತ್ಲಾಗೋಗಿರೋದು. ಫೈನಲಿ ಇವತ್ತಿನ ಸ್ಟೇಗೆ ಬಂದು ರೀಚ್ ಆದ್ವಿ. ನೀವು ಕ್ಯಾಂಪ್ ಫೈರ್ ಕೇಳಿರ್ತೀರಾ, ನಾವಿವತ್ತು ಉಳ್ಕೊತಾ ಇರೋ ಸ್ಟೇ ಹೆಸರು ಗ್ಲ್ಯಾಂಪ್ ಫೈರ್. ಬನ್ನಿ ಹೆಂಗಿದೆ ನೋಡೋಣ. ಸೊ ಇದು ಹೊಸದಾಗಿರೋ ಸ್ಟೇ ಅಂತೆ ಜಿಸ್ಪಾನಲ್ಲಿ. ಸೊ ಬ್ರ್ಯಾಂಡ್ ನ್ಯೂ ಪ್ರಾಪರ್ಟಿ ಇದೆ ಆ್ಯಕ್ಚುಲಿ, ಏನೋ ಒಂದು 1 ಮಂತ್ ಓಲ್ಡ್ ಅಷ್ಟೇ ಅನ್ಸುತ್ತೆ ಇದು.
दोस्तों अब यहाँ जिस्पा में तो एक नई प्रॉपर्टी ओपन हुई है जिस्पा में।
ಓ ಪಾಪ ಬೈಕಲ್ಲಿ ಬರೋದಲ್ಲ ಭಯಂಕರ.
भाई लाइट ऑन कर दो।
ಐತೆ ಮೇಸ್ ಥರ ಇದೆ ಇದು. ವಾವ್, ಸಖತ್ತಾಗೈತೆ ಗುರು. ಎರಡು ಎರಡು ನಾಲ್ಕು ಜನ ಮಲ್ಕೊಬೋದು ಇಲ್ಲೇ ಒಟ್ಟಿಗೆ. ಇದು ವಾಶ್ರೂಮು. ಹಾಂ, ಏನಾಯಿತು?
ಅಲ್ಲಿ ನೋಡಿ, ಅಲ್ಲಿ ಅದ್ ನೋಡ್ ಎಷ್ಟು ದೊಡ್ಡದಾಗಿದೆ.
ಓ, ಇದು ಇಬ್ಬರಿಗೆ. ಏಯ್, ಅದು ಸಖತ್ತಾಗೈತೆ, ಇಬ್ಬಿಬ್ಬರು ಅದರಲ್ಲಿ.
ನೀನ್ ಇಲ್ಲಿ ಮಲ್ಕೋ, ನಾವೆಲ್ಲರೂ ಅಲ್ಲಿ ಮಲ್ಕೊಂತೀವಿ.
ಹಾಂ, ಓಕೆ.
ಯಾಕೆ ಹೇಳು?
ನಾನು ತೇಜು, ರಕ್ಷಿತಾ ತೇಜು ಒಂದ್ ಬೆಡ್, ನಾನು ನನ್ ಗಂಡ ಒಂದ್ ಬೆಡ್, ನೀನಲ್ಲಿ.
ನಾನು ಗೊರಕೆ ಹೊಡಿತೀನಂತ. ಹಾಂ,
ದೊಡ್ಡದಾಗಿದೆ ಅದು.
ಮಚ್ಚ.
ಇದು ಹೊಸ ಪ್ರಾಪರ್ಟಿ ಇದು.
ರಕ್ಷಿತಾ ತೇಜು ಈಡ, ನೇನು నువ్వు ಈಡ.
ಏ, ಈ ಕೆಟಲ್ ನೋಡಿ ಎಷ್ಟು ಚೆನ್ನಾಗಿದೆ ಇದು, ಟ್ರಾನ್ಸ್ಪರೆಂಟ್ ಕೆಟ್ಲು. ಓಕೆ ಡಾರ್ಲಿಂಗ್ಸ್, ಇವತ್ತಿನ ಪ್ರೋಗ್ರಾಮ್ ಎಲ್ಲ ಕಂಪ್ಲೀಟ್ ಆಯಿತು. ನಾಳೆ ಹೊರಡ್ತೀವಿ ಜಿಸ್ಪಾ ಟು ಸೋಮುರಿರಿ. ನಾಳೆನೂ ಸಿಕ್ಕಾಪಟ್ಟೆ ಅಡ್ವೆಂಚರ್ ಇರುತ್ತೆ, ಸಿಕ್ಕಾಪಟ್ಟೆ ಸ್ನೋ ಸೆಕ್ಷನ್ ಸಿಗುತ್ತೆ. So will see you tomorrow.